ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪರಿವರ್.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಿದ್ಯಾಚೇತನ ಶಾಲಾ ಆವರಣದಲ್ಲಿ ತಾಲೂಕಿನ ಎಲ್ಲ ಮಕ್ಕಳಿಗೂ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ತಮ್ಮ ಸ್ವಂತ ವೆಚ್ಚದಲ್ಲಿ ವಿತರಣೆ ಮಾಡುವ ಸಮಾರಂಭದಲ್ಲಿ ಮಾತನಾಡಿ, ಕ್ರೀಡಾಂಗಣ ಸ್ಥಾಪನೆಗೆ ಎಲ್ಲ ಪ್ರಯತ್ನಗಳು ಮಾಡಿ ಕ್ರೀಡಾ ಆಸಕ್ತಿ ಬೆಳೆಸಲಾಗುವುದು ಮತ್ತು ತಾಲೂಕಿನ ಕ್ರೀಡಾಪಟುಗಳಿಗೆ ಕ್ರೀಡಾಂಗಣದ ಅಗತ್ಯತೆ ಇದೆ. ನೀರಾವರಿ ಇಲಾಖೆಯ ವಸತಿಗಳನ್ನು ನೆಲಸಮಗೊಳಿಸಿ ಕ್ರೀಡಾಂಗಣ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ರಾಮದುರ್ಗ ತಾಲೂಕಿನ ಎಲ್ಲ ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜುಗಳಿಗೆ ಉಚಿತ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ ನೀಡುವ ಮೊದಲಿನಿಂದ ರೂಢಿ ಇದೆ. ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಾಲೆಗಳಿಗೂ ಮೊದಲಿನಂತೆ ಈಗಲೂ ನೀಡುತ್ತಿದ್ದೇವೆ. ಅದರ ಸದುಪಯೋಗವನ್ನು ಪಡಿಸಿಕೊಂಡು ಮಕ್ಕಳು ತಮ್ಮ ಪಾಲಕರು ಮತ್ತು ಶಾಲೆಗೆ ಕೀರ್ತಿ ತರಬೇಕು ಎಂದು ಹೇಳಿದರು. ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ ನೀಡುತ್ತಿರುವ ಕಾರ್ಯಕ್ರಮದಲ್ಲಿ ದಾನಿಯಾದ ತಮಗೆ ಸನ್ಮಾನಿಸುವುದು ಸೂಕ್ತವಲ್ಲ. ಮಕ್ಕಳ ಅಧ್ಯಯನಕ್ಕೆ ಪ್ರೇರಣೆ ನೀಡುವುದು ಮುಖ್ಯವಾಗಿದೆ. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಅವರು ಸೂಚಿಸಿದರು. ಡಿವೈಎಸ್ಪಿ ಎಂ ಪಾಂಡುರಂಗಯ್ಯ, ತಹಶೀಲ್ದಾರ್ ಪ್ರಕಾಶ್ ಹೊಳಪ್ಗೋಳ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ರಾಯಪ್ಪ ಕತ್ತಿ, ನಗರ ಕಾಂಗ್ರೆಸ್ ಅಧ್ಯಕ್ಷ ಸೋಮಶೇಖರ್ ಸಿದ್ಲಿಂಗಪ್ಪನವರ್ ಸೇರಿದಂತೆ ತಾಲೂಕಿನ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಪದಾಧಿಕಾರಿಗಳು ಇದ್ದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ, ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಎಸ್ ನಿಜ್ಗೂಲಿ ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಟಿ ಬಳಿಗಾರ್ ಸ್ವಾಗತಿಸಿದರು. ಎನ್ಎ ಶೇಖ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ರಾಮದುರ್ಗ ತಾಲೂಕಿನ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ ಹಾಗೂ ನೋಟ್ಬುಕ್ ವಿತರಣೆ ಸಮಾರಂಭ ನಡೀತಾ ಇದೆ. ಚುನಾವಣೆ ಪೂರ್ವದಲ್ಲೇ ನಾನು ಹೇಳಿದ್ದೆ, ನಾನು ಚುನಾವಣೆ ಗೆಲ್ಲಿ ಗೆಲ್ಲಲ್ಲಿ ನಾನಂತೂ ಈ ಸರಿ ಚುನಾವಣೆಗೋಸ್ಕರ ನಾನು ಈ ಭಾಷಣ ಮಾಡ್ತಾ ಇಲ್ಲ. ನಿಮಗೆ ನಾನು ಬ್ಯಾಗು ಪುಸ್ತಕ ಎಲ್ಲ ಬಡ ಮಕ್ಕಳು ಕೊಡ್ತೀನಿ ಅಂತ ಹೇಳಿದ ಪ್ರಕಾರ ನಾನು ಇವತ್ತು ನಡ್ಕೊಂಡಿದ್ದೀನಿ, ಇವತ್ತು ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಶೈಕ್ಷಣಿಕವಾಗಿ ಹಿಂದುಳಿದ ತಾಲೂಕಾಗಿದ್ದು, ಆದರೂ ಕೂಡ ಕೈಲಾದಷ್ಟು ಪ್ರೌಢಶಾಲೆಗಳಾಗಲಿ ಕಾಲೇಜಲ್ಲಿ ಹೈಸ್ಕೂಲ್ ನಾನು ತೊಗೊಂಬಂದಿದ್ದೀನಿ. ಈಗೂ ಕೂಡ ಮುಂದೆ ಹೊಸ ಹೊಸ ಪ್ರೌಢಶಾಲೆಗಳು ಹೈಸ್ಕೂಲ್ ತರಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅಕಸ್ಮಾತ್ ಈಗ ಬುಕ್ ಬ್ಯಾಗ್ ಕೊಡೋದು ಎಲ್ಲ ಶಾಲೆಗೂ ಕೊಡ್ತಾ ಇದೀವಿ, ಏಳೆರಡು ಶಾಲೆಗೂ ಕೊಡ್ತಾ ಇದೀವಿ, ಹನ್ನೆರಡು ಎರಡು ಕೊಡ್ತಾ ಎಲ್ಲ ಕೊಡ್ತೀವಿ. ಅಕಸ್ಮಾತ್ ಯಾವ್ದಾರ ಶಾಲೆ ಬಿಟ್ಟು ಹೋಗಿದ್ರೆ ಅದನ್ನು ಕೂಡ ನೀವು ಬಂದು ಹೇಳಿದ್ರೆ ನಾವು ಕೂಡ ಅವ್ರಿಗೂ ಕೂಡ ಕೊಡೋಕ್ಕೆ ನಾವು ಸಿದ್ಧವಾಗಿದೆ ಅಂತ ಹೇಳಿ ನಾನು ಈ ಮುಖಾಂತರ ತಿಳಿಸ್ತೇನೆ. ವಿದ್ಯಾರ್ಥಿಗಳು ನಮ್ಮ ದೇಶದ ಭವ್ಯ, ನಮ್ಮ ಇದೇ ಭವ್ಯ, ಇದು ನಮ್ಮ ದೇಶದ ಭವ್ಯ ಭವಿಷ್ಯ ಅಂತ ಹೇಳಿ ನಾನು ಚೆನ್ನಾಗಿ ಶಿಕ್ಷಣ ಪಡ್ಕೊಂಡು ಹಿಂದಿನ ತಾಲೂಕಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ನಾನು ಕೇಳ್ತೀನಿ. ಮುಂದಿನ ದಿನದಲ್ಲಿ ರಾಮದುರ್ಗ ತಾಲೂಕಿನ ಹೊಸ ಹೊಸ ಶಾಲೆ ಕಾಲೇಜನ್ನು ಆರಂಭಿಸ್ತೀನಿ ಅಂತ ಈಗಾಗಲೇ ಹೇಳಿದ್ದೀನಿ. ಒಟ್ಟು ನಾವೀಗ ಈ ರಾಮದುರ್ಗ ತಾಲೂಕಿನಾಗೆ ಈಗ ಯಾರ್ಯಾರು ಬ್ಯಾಗ್ಗಳು ಪುಸ್ತಕ ಕೊಡ್ತಾ ಇದಕ್ಕೆ ಸರ್ಕಾರಿ ಪ್ರೌಢ ಹಾಗೂ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ ಎರಡು ಸಾ ಇಪ್ಪತ್ತೆಂಟು ಸಾವಿರದ ಇನ್ನೂರ ಎಂಬತ್ತಾರು ಜನಕ್ಕೆ ಬುಕ್ಸು ಬ್ಯಾಗ್ ಕೊಡ್ತಾ ಇದ್ವಿ ಸರ್ಕಾರಿ ಪ್ರೌಢಶಾಲೆ. ಅನುದಾನಿತ ಏಡೆಡ್ ಸ್ಕೂಲ್ಗೆ ಒಂಬತ್ತು ಸಾವಿರದ ಒಂಬೈನೂರ ಹತ್ತು, ಅನುದಾನ ರಹಿತ ಅವರಿಗೆ ಒಂಬತ್ತು ಸಾವಿರದ ತೊಂಬತ್ಮೂರು, ಯಾದವಾಡ ಸರ್ಕಾರಿ ಪದವಿ ಶಾಲೆಯೊಳಗೆ ಸಾವಿರದ ಐದುನೂರು ವಿದ್ಯಾರ್ಥಿಗಳು ಕೊಡ್ತಾ ಇದೀವಿ. ಅಂಬೇಡ್ಕರ್ ಮೊರಾರ್ಜಿ ಅಲ್ಪಸಂಖ್ಯಾತರ ರಾಣಿ ಚೆನ್ನಮ್ಮ ವಸತಿ ಶಿಕ್ಷಣ ವಸತಿ ಮಕ್ಕಳಿಗೆ ಸಾವಿರದ ನೂರ ನಲವತ್ನಾಲ್ಕು, ಒಟ್ಟು ತಾಲೂಕಿನ ಪ್ರಾಥಮಿಕ, ಪ್ರೌಢ, ಪಿ ಯು ಹಾಗೂ I T I ಪದವಿ ಕಾಲೇಜುಗಳ ಸಂಖ್ಯೆ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಎಲ್ಲರಿಗೂ ನಾವು ವಿದ್ಯಾರ್ಥಿಗಳಿಗೆ ನಾವು ಬ್ಯಾಗ್, ಪುಸ್ತಕ ಕೊಡ್ತಾ ಇದ್ದೀವಿ.